ಮಹಾಭಾರತದ ಘಟನೆ ಮುಂದುವರಿಯುತ್ತದೆ. ಯುಧಿಷ್ಠಿರನು ದ್ರೋಣನನ್ನು ಮೂರ್ಛೆಗೊಳಿಸಿದನು. ಸ್ವಲ್ಪ ಹೊತ್ತಿನಲ್ಲೇ ದ್ರೋಣನು ಎದ್ದು ವಾಯುವಾಸ್ತ್ರವನ್ನು ಪ್ರಯೋಗಿಸಲು ಯುಧಿಷ್ಠಿರನು ಅದೇ ಅಸ್ತ್ರದಿಂದ ಅದನ್ನು ನಿವಾರಿಸಿದನು. ಜಾಗೃತಿಯಾಗಿ ಯುಧಿಷ್ಠಿರನ ಬಳಿಗೆ ಬಂದ ಕೃಷ್ಣನು, ದ್ರೋಣನು ನಿನ್ನನ್ನು ಸೆರೆಹಿಡಿಯಬೇಕೆಂದಿದ್ದಾನೆ, ಅವನ ಬಳಿ ಪದೇ ಪದೇ ಹೋಗಬೇಡ, ಅವನನ್ನು ಧೃಷ್ಟದ್ಯುಮ್ನನಿಗೆ ಬಿಟ್ಟು ಬಿಡು ಎಂದನು. ಭೀಮನು ದುರ್ಯೋಧನನ ಜೊತೆಗೆ ಹೋರಾಡುತ್ತಿದ್ದಾನೆ, ಹೋಗಿ ಅವನಿಗೆ ಸಹಾಯ ಮಾಡು, ರಾಜರು ಪರಸ್ಪರ ಹೋರಾಡಿದರೆ ಚೆನ್ನಾಗಿರುತ್ತೆ ಎಂದನು. ಯುಧಿಷ್ಠಿರನು ಹಾಗೆಯೇ ಮಾಡಿದನು. ಕಗ್ಗತ್ತಲಲ್ಲಿ ಯಾರೂ ಕಾಣಿಸುತ್ತಿರಲಿಲ್ಲ. ಸೈನಿಕರಿಗೆ ಯಾರು ಕಂಡರೂ ಶತ್ರುಗಳೆಂದು ತಿಳಿದು ಕೊಲ್ಲುತ್ತಿದ್ದರು. ದ್ರೋಣನು ರಾಜನೊಂದಿಗೆ ಪರ್ಯಾಲೋಚಿಸಿ ಸೈನಿಕರು ಆಯುಧಗಳನ್ನು ಬಿಟ್ಟು ದೀಪಗಳನ್ನು ಹಿಡಿದುಕೊಳ್ಳಬೇಕು ಎಂದು ತೀರ್ಮಾನಿಸಿದರು. ಎಲ್ಲರಿಗೂ ಬಹಳ ಸಂತೋಷವಾಯಿತು. ಸೈನಿಕರ ಕೈಯಲ್ಲಿದ್ದ ಅಸಂಖ್ಯ ದೀಪಗಳಿಂದ ರಣರಂಗವು ಒಮ್ಮೆಲೆ ಬೆಳಕಾಯಿತು. ಪಾಂಡವ ಸೈನ್ಯದಲ್ಲಿಯೂ ಹಾಗೆಯೇ ಮಾಡಿದರು. ಸಾತ್ಯಕಿಯು ಭೂರಿ ಎಂಬ ರಾಜನನ್ನು ಕೊಂದನು. ಅಶ್ವತ್ಥಾಮನು ಘಟೋತ್ಕಜನನ್ನು, ಭೀಮನು ದುರ್ಯೋಧನನನ್ನು ಸೋಲಿಸಿದನು. ಸಹದೇವನು ರಾಧೇಯನನ್ನು ಎದುರಿಸಿ ಹೋರಾಡಿದನು. ಕೆಲವೇ ನಿಮಿಷಗಳಲ್ಲಿ ಸಹದೇವನ ಕುದುರೆಗಳನ್ನು ಕೊಂದು ಬಿಲ್ಲನ್ನು ಕತ್ತರಿಸಿದನು. ಸಹದೇವನು ಗದೆಯನ್ನೆಸೆಯಲು ಅದನ್ನೂ ರಾಧೇಯನು ತಡೆದನು. ಸಹದೇವನು ರಥದಿಂದ ಕೆಳಕ್ಕೆ ಹಾರಿ ಚಕ್ರವೊಂದನ್ನು ಕಳಚಿಕೊಂಡು ಅದನ್ನೇ ರಾಧೇಯನ ಮೇಲೆ ಎಸೆಯಲು ಉದ್ಯುಕ್ತನಾಗಲು ಅವನು ಒಂದೇ ಒಂದು ಬಾಣದಿಂದ ಅದನ್ನು ನಿವಾರಿಸಿದನು. ಸಹದೇವನು ರಾಧೇಯನ ಮುಂದೆ ಅಸಹಾಯಕನಾಗಿ ನಿಲ್ಲಬೇಕಾಯಿತು. ಸಹದೇವನನ್ನು ರಾಧೇಯನು, ಮಗು, ಅಸಾಧ್ಯವಾದುದನ್ನು ಮಾಡಲು ಹೋಗಬೇಡ. ಸಮಾನರಾದವರನ್ನು ಹುಡುಕಿಕೊಂಡು ಯುದ್ಧ ಮಾಡು, ಹೋಗು. ನಿನ್ನಣ್ಣ ಅರ್ಜುನ ಅಲ್ಲಿ ಮುಂಚೂಣಿಯಲ್ಲಿ ಯುದ್ಧ ಮಾಡುತ್ತಿರುವನು, ಅವನಿಗೆ ಸಹಾಯ ಮಾಡು ಅಥವಾ ಮನೆಗೆ ಹೋಗು ಎಂದು ಅವನನ್ನು ತನ್ನ ಬಿಲ್ಲಿನ ತುದಿಯಿಂದ ಮುಟ್ಟಿ ಅವಮಾನಿಸಿ ಕಳುಹಿಸಿಬಿಟ್ಟನು. ತನ್ನನ್ನು ಕೊಲ್ಲಬಹುದಾಗಿದ್ದರೂ ಏಕೆ ಕೊಲ್ಲಲಿಲ್ಲ ಎಂದು ಅಚ್ಚರಿಪಡುತ್ತಾ ಸಹದೇವನು ಪಾಂಚಾಲ ಸೇನೆಯ ಕಡೆಗೆ ಹೊರಟನು. ಶಲ್ಯನು ವಿರಾಟನನ್ನು, ಅರ್ಜುನನು ಆಲನೆಂಬ ರಾಜನನ್ನು, ನಕುಲನು ಶಕುನಿಯನ್ನು, ಕೃಪನು ಶಿಖಂಡಿಯನ್ನು ದ್ವಂದ್ವ ಯುದ್ಧದಲ್ಲಿ ಸೋಲಿಸಿದರು. ಪುನಃ ರಾಧೇಯನು ಸಾತ್ಯಕಿಯೊಡನೆ ದ್ವಂದ್ವ ಯುದ್ಧ ಪ್ರಾರಂಭವಾಯಿತು. ಪಾಂಡವರು ಸಾತ್ಯಕಿಯ ನೆರವಿಗೆ ಬಂದರು. ಪುನಃ ಹಿಂದೆಂದೂ ಇಲ್ಲದಂತಹ ಘೋರ ಯುದ್ಧವು ಪ್ರಾರಂಭವಾಯಿತು. ಒಂದು ಕಡೆ ಅರ್ಜುನನ ಶೌರ್ಯ, ಇನ್ನೊಂದು ಕಡೆ ರಾಧೇಯ, ಅಶ್ವತ್ಥಾಮ, ದ್ರೋಣರ ಪ್ರತಾಪ. ಇವುಗಳನ್ನು ನೋಡಿ ಎರಡೂ ಕಡೆಯ ಸೈನ್ಯಗಳು ಹೆದರಿ ತತ್ತರಿಸಿದರು. ಕೊನೆಗೆ ರಾಧೇಯನು ಧೃಷ್ಟದ್ಯುಮ್ನನನ್ನು ಸೋಲಿಸಿದನು. ಭೀಮಾರ್ಜುನರು ಹೊಸದಾಗಿ ರಾಧೇಯನನ್ನು ಎದುರಿಸಿದರು. ಕೃಷ್ಣನು ಅರ್ಜುನನನ್ನು ಹುರಿದುಂಬಿಸುತ್ತಿದ್ದನು. ದ್ರೋಣನು ಶಕ್ತಿ ಮೀರಿ ಹೋರಾಡುತ್ತಿದ್ದನು. ರಾಧೇಯನ ಶೌರ್ಯಕ್ಕೆ ನಿಲುಗಡೆಯಿರುವಂತೆ ಕಾಣಲಿಲ್ಲ. ಯುಧಿಷ್ಠಿರನು ಭಯಪಡುವಂತಾಯಿತು. ಅರ್ಜುನನು, ಕೃಷ್ಣ, ರಾಧೇಯನನ್ನು ತಡೆಯುವಂತೆ ಯಾರೂ ಇಲ್ಲದಂತಾಗಿದೆ. ನಾನು ಅವನನ್ನು ಎದುರಿಸಬೇಕಾದ ಸನ್ನಿವೇಶ ಒದಗಿದೆ. ನನ್ನನ್ನು ಅವನಿದ್ದಲ್ಲಿಗೆ ಕರೆದುಕೊಂಡು ಹೋಗು ಎಂದನು. ಕೃಷ್ಣನಿಗೆ ಇದು ಒಪ್ಪಿಗೆಯಾಗಲಿಲ್ಲ. ಅವನಿಗೆ ಶಕ್ತ್ಯಾಯುಧದ ಹೆದರಿಕೆ. ಆದ್ದರಿಂದ ಕೃಷ್ಣನು, ಅರ್ಜುನ, ಇಬ್ಬರು ರಾಧೇಯನನ್ನು ಎದುರಿಸಬಲ್ಲರು, ನೀನು ಮತ್ತು ಘಟೋತ್ಕಚ. ಅವನು ರಾಧೇಯನೊಡನೆ ಹೋರಾಡಲಿ, ನೀನು ದ್ರೋಣರಿಂದ ಯುಧಿಷ್ಠಿರನನ್ನು ರಕ್ಷಿಸಿಕೊ ಹೋಗು ಎಂದನು.